ಪಟ್ಟಣದ ಹಿರಿಯ ರಾಜಕಾರಣಿ ಬಿಎಸ್ ರಂಗ ಅಯ್ಯಂಗಾರ್ ಅವರ ಪುತ್ರರಾದ ಜಂಗಲ್ ಫೈರ್ ರೆಸಾರ್ಟ್ನ ಮತ್ತು ಎಂಆರ್ಐ ಕಲೆಕ್ಷನ್ಸ್ ಹಾಲ್ ಮಾಲೀಕ ಎಚ್ಆರ್ ವೆಂಕಟೇಶ್ ಪ್ರಸಾದ್ ರವರ 52ನೇ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು, ಸ್ನೇಹಿತರು, ಹಿತೈಷಿಗಳು, ಅನೇಕ ಗಣ್ಯರು, ಚಲನಚಿತ್ರ ನಟರು, ಅಧಿಕಾರಿಗಳು ಶುಭಾಶಯ ತಿಳಿಸಿ ಅದ್ದೂರಿಯಾಗಿ ವಿಜೃಂಭಣೆಯಿಂದ ಆಚರಿಸಿದರು. ತಾಲೂಕಿನಲ್ಲಿ ತಮ್ಮದೇ ಆದ ಅಭಿಮಾನಿಗಳನ್ನು ಹೊಂದಿರುವ ಪ್ರಖ್ಯಾತ ಉದ್ಯಮಿ, ಸರಳ ಸಜ್ಜನ, ನಿಸ್ವಾರ್ಥಿ, ನಿರ್ಗವಿ, ಸ್ನೇಹಜೀವಿ, ಬಡವರ ಪಾಲಿನ ಆಶಾಕಿರಣ ಮತ್ತು ಬಡವ ಶ್ರೀಮಂತರೆನ್ನದೇ ಎಲ್ಲರನ್ನೂ ಸಮಾನ ಚಿತ್ತದಿಂದ ಕಾಣುವ ವೆಂಕಟೇಶ್ ಪ್ರಸಾದ್ ರವರಿಗೆ ಈ ದಿನ ಶುಭಾಶಯಗಳ ಸುರಿಮಳೆಯೇ ಆಗಿತ್ತು. ಬೆಳಿಗ್ಗೆ ಶ್ರೀ ವರದರಾಜಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ನಿವಾಸಕ್ಕೆ ತೆರಳಿದರು. ಆಗ ಅಭಿಮಾನಿಗಳು ಕೇಕ್ ಕತ್ತರಿಸಿ, ಪಟಾಕಿ ಸಿಡಿಸಿ ಹುಟ್ಟುಹಬ್ಬವನ್ನು ಸಂಭ್ರಮದಿಂದ ಆಚರಿಸಿದರು.
ಇತಿಹಾಸದಲ್ಲಿ ಸತತ 30 ವರ್ಷಗಳ ದಾಖಲೆಯ ಪುರಸಭಾಧ್ಯಕ್ಷರಾಗಿ ದಾಖಲೆ ನಿರ್ಮಿಸಿದಂತಹ ಬಿ.ಎಸ್. ರಂಗಯ್ಯಂಗಾರ್ ಅವರ ಸುಪುತ್ರರಾದ ಸಮಾಜ ಸೇವಕರು, ನಿಷ್ಕಳಂಕ ವ್ಯಕ್ತಿ ಹಾಗೂ ಕೊಡುಗೈ ದಾನಿ, ಬಡವರ ಬಂಧು ಹಾಗೂ ಎಲ್ಲರ ಪ್ರೀತಿಗೆ ಪಾತ್ರರಾಗಿರುವಂಥ ವೆಂಕಟೇಶ್ ಪ್ರಸಾದ್ರವರ ಈ 53ನೇ, 52, 52ನೇ ಹುಟ್ಟುಹಬ್ಬವನ್ನು ಈ ದಿನ ಎಲ್ಲರ ಸ್ನೇಹಿತರು, ಹಿತೈಷಿಗಳು, ಹಿರಿಯರ ಸಮ್ಮುಖದಲ್ಲಿ ಆಚರಿಸುತ್ತಿದ್ದೇವೆ.
52.
ಈ ಸುಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು
ನಗರಸಭಾಧ್ಯಕ್ಷರು, ಜಿಲ್ಲಾ ಪಂಚಾಯತ್ ನಗರಸಭಾಧ್ಯಕ್ಷರು,
ಹಾಗೂ ನಮ್ಮೆಲ್ಲರ ಆತ್ಮೀಯರು, ಹಿರಿಯರು ಅಂತ ಎಸ್.ಸಿ. ಮಂಜುನಾಥ್ರವರು ಹಾಗೂ ಮಾಜಿ ಮಾಜಿ
ನಗರಸಭಾಧ್ಯಕ್ಷರು, ಯಾಲಿ
ಹಾಲಿ ನಗರಸಭಾ ಅಧ್ಯಕ್ಷರಾದಂತಹ ಸುರೇಶ್ ಹುಟ್ಟುಹಬ್ಬ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ.
ಸುರೇಶ್.
ಹಾಗೂ ಹೆಗ್ಗಡದೇವನಕೋಟೆಯ ಸುಹಾಸಿನಿಯವರ ಪತಿಯವರಾದ, ಪುರಸಭಾ ಸದಸ್ಯರವರ ಪತಿಯವರಾದ ದಿನೇಶ್ ಅವರು, ಮಾಜಿ ಪುರಸಭಾ ಸದಸ್ಯರು, ಅವರು ಸಹ ಹೃತ್ಪೂರ್ವಕವಾಗಿ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ. ಈ ಸುಸಂದರ್ಭದಲ್ಲಿ ಅವರಿಗೆ ಒಳ್ಳೆಯದಾಗಲಿ, ದೇವರು ನೂರು ಕಾಲ ಆಯುಷ್ ಆರೋಗ್ಯವನ್ನು ಕೊಟ್ಟು ನಮ್ಮ ಬಾಸ್ನ ಕಾಪಾಡಲಿ ಅಂತ ಈ ಮೂಲಕ ತನ್ನ ಮೂಲಕ ಎಲ್ಲರಿಗೂ ಮತ್ತೊಮ್ಮೆ ವಂದಿಸಿ ಅವರಿಗೆ ಮತ್ತೊಮ್ಮೆ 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 ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ.